Pratap Simha ಫೋಟೋಗೆ ಬೆಂಕಿ. ರೇಸ್ ಕೋರ್ಸ್ ರಸ್ತೆಯ ಕಾಂಗ್ರೆಸ್ ಭವನದಲ್ಲಿ ಕೈ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ನೂರಾರು ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಅಲ್ಲದೆ ಪ್ರತಾಪ್ ಸಿಂಹ ಹಾಗೂ ಬಿಜೆಪಿ ವಿರುದ್ಧ ಧಿಕ್ಕಾರ ಕೂಗಿ ಸಂಸದ ಪ್ರತಾಪ್ ಸಿಂಹರನ್ನ ಕೂಡಲೇ ತನಿಖೆಗೆ ಒಳಪಡಿಸಬೇಕು, ಅಲ್ಲಿಯವರೆಗೂ ಅಮಾನತು ಮಾಡಬೇಕು ಎಂದು ಯತೀಂದ್ರ ಸಿದ್ದರಾಮಯ್ಯ ಆಗ್ರಹಿಸಿದ್ದಾರೆ.
ಅವ್ರ ಹತ್ರನೇ ಕೆಲಸ ಮಾಡೋರು, ಅವ್ರಿಗೆ ಗೊತ್ತಿರೋರು, ಬಹಳ ಪರಿಚಿತರು ಇರೋರು, ಮತ್ತೆ ಅವರಿಂದನೇ ಪಾಸ್ ತಗೊಂಡು ಒಳಕ್ ಹೋಗಿ ಇವತ್ತು ಅಲ್ಲಿ ಗ್ಯಾಸ್ ಎಲ್ಲ ಇದ್ ಮಾಡಿದ್ದಾರೆ ಅಂತಂತಂದ್ರೆ ಖಂಡಿತ ಇದು ಸೆಕ್ಯೂರಿಟಿ ಥ್ರೆಟ್ ಅಂತ ಭಾವಿಸಿ ಪ್ರತಾಪ್ ಸಿಂಹ ಅವ್ರನ್ನು ಕೂಡ ಸಸ್ಪೆಂಡ್ ಮಾಡಿ ನಂತರ ಅವ್ರ ಮೇಲೆ ತನಿಖೆ ನಡೆಸಬೇಕು.
ಅವನು ಪ್ರತಾಪ್ ಸಿಂಹ ಕೂಡಲೇ ಇವತ್ತು ಅವನ್ನ ಬಂಧಿಸಬೇಕು, ಅವನ್ನ ಇವತ್ತು ಅನರ್ಹಗೊಳಿಸಬೇಕು. ಅವನನ್ನ ಬಂಧಿಸಿ ಇವತ್ತು ತನಿಖೆಗೆ ಒಳಪಡಿಸಿದಾಗ ಮಾತ್ರ ಇದರ ಸತ್ಯಾಂಶ ಬಹಿರಂಗ ಆಗುತ್ತೆ.
ನಾವು ಕೇಳ್ತಾ ಇರೋದು ಇವಾಗ ಪಾಸ್ ಯಾರು ಕೊಟ್ಟಿದ್ದು, ಹೇಗ್ ಸಿಕ್ತು, ಮತ್ತೆ ಅವ್ರಿಗೆ ಯಾಕೆ ವಿಚಾರಣೆ ಕರೆದಿಲ್ಲ? ಇನ್ನ ಬಂದು ಸ್ಪಷ್ಟೀಕರಣ ಕೊಡ್ಲಿ, ಯಾಕಾಯ್ತು, ಏನಾಯ್ತು, ಹೇಗಾಯ್ತು. It's a serious security lapse.
ದೇಶದ ಭದ್ರತೆಯ ಬಗ್ಗೆ ಸಾಕಷ್ಟು ಪ್ರಶ್ನೆ ಹುಟ್ಟು ಹಾಕಿದ ಕಲ್ಲರ್ ಸ್ಪ್ರೇ ಪ್ರಕರಣ ನಿಜಕ್ಕೂ ದುರಂತವೇ ಸರಿ. ಈ ಸಂಚಿಕೆ ಬಗ್ಗೆ ನಿಮ್ಮಲ್ಲೇನಾದರೂ ಅಭಿಪ್ರಾಯಗಳಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸುದ್ದಿಯ ಹಿಂದಿನ ಸತ್ಯ ತಿಳಿಯಲು ನೋಡ್ತಾ ಇರಿ vijaya times. ನಮಸ್ಕಾರ.